Welcome to Ashwini Kanasu Vlog. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ ಫ್ರೆಂಡ್ಸ್. ಹಾಗೆ ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತು ನಾವು ವೀಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತಿನ ವೀಡಿಯೋ ಏನಪ್ಪ ಅಂದರೆ, ಮದುವೆ ಆದ ನಂತರ ಹೆಣ್ಣಿನ ಹಣೆ ಬರವನ್ನು ಆ ದೇವರು ಬರೆಯೋದಿಲ್ಲ, ಮದುವೆ ಆದ ಗಂಡ ಬರೀತಾನೆ. ಅಂದರೆ ನಮ್ಮ ಪತಿರಾಯ ನಮ್ಮ ಹಣೆ ಬರವನ್ನು ಬರೀತಾನೆ. ಯಾಕೆ ಅಂದರೆ ಫ್ರೆಂಡ್ಸ್, ನಾವು ಮದುವೆಗಿಂತ ಮುಂಚೆ ನಮ್ಮ ತಂದೆ ತಾಯಿನೇ ನಮ್ಮ ಪ್ರಪಂಚ. ಯಾಕೆಂದರೆ ನಮ್ಗೆ 18 ವರ್ಷ 20 ವರ್ಷ ಆಗೋವರೆಗೂ ಹೆಣ್ಣಿನ ಒಂದು ಜೀವನ ತಂದೆ ತಾಯಿಯ ಒಂದು ವೈಭೋಗದೊಳಗಿರುತ್ತೆ. ಕಷ್ಟನಾಗಲಿ ಸುಖ ಆಗಲಿ, ಯಾಕೆಂದರೆ ತಂದೆ ಆಗಲಿ ತಾಯಿ ಆಗಲಿ ಹೆಣ್ಣು ಮಗಳಿಗೆ ಯಾವುದೇ ಒಂದು ಕಷ್ಟ ಬರೋದಂತ ನೋಡ್ಕೊಳ್ಳೋವಂಥ ವ್ಯಕ್ತಿಯಾಗಿರ್ತಾರೆ. ಅವ್ರಿಗೆ ಎಷ್ಟೇ ನೋವಿದ್ರೂ ಹೆಣ್ಣು ಮಕ್ಕಳಿಗೆ ಒಂಚೂರು ನೋವು ಕೊಡೋಲ್ಲ. ಯಾಕೆ ಅಂದರೆ ಅವರು ನೆಕ್ಸ್ಟು 18-20 ವರ್ಷ ನಮ್ಮ ಜೊತೆ ಇರ್ತಾರೆ ಅಷ್ಟೇ. ಅದಾದಮೇಲೆ ಒಂದು ಗಂಡನ ಮನೆಗೆ ಹೋಗಿ ಅವ್ರದ್ದೇ ಆದಂಥ ಒಂದು ಸಂಸಾರ ಸ್ಟಾರ್ಟ್ ಮಾಡ್ತಾರೆ ಅಂದ್ಕೊಂಡು ಅಪ್ಪ ಆಗಲಿ ಅಮ್ಮ ಆಗಲಿ ಯಾವುದೇ ಥರ ಕಷ್ಟನೂ ನಮಗೆ ಕೊಡೋಲ್ಲ. ಅಷ್ಟೇ ಚೆನ್ನಾಗಿ ನೋಡಿರ್ತಾರೆ. ನಾವು ಏನು ಕೇಳಿದ್ರೂ ತಂದು ಕೊಡ್ತಾರೆ. ಬಡಸ್ತನ ಇದ್ರೂ ನಮ್ಗೆ ಏನು ಬೇಕು ಅನ್ನೋದಕ್ಕೆ ನಮಗೆ ತಿನ್ನೋಕ್ಕೆ ಉಣ್ಣೋಕ್ಕೆ ಹಾಕೊಳ್ಳೋ ಬಟ್ಟೆ ಆಗಲಿ ಎಂಥದಕ್ಕೂ ತಂದೆ ಆದಂಥ ವ್ಯಕ್ತಿ ಕಡಿಮೆ ಮಾಡಿರಲ್ಲ. ಹಾಗೆ ತಾಯಿ ಅಷ್ಟೇ, ತಾನು ಹಸ್ಕೊಂಡಿದ್ರು ಪರವಾಗಿಲ್ಲ ನನ್ನ ಮಗಳಿಗೆ ಅಂತಂದ್ಬಿಟ್ಟು ಯಾರು ಏನೇ ಕೊಟ್ಟರು ಹಚ್ಚಿಟ್ಟು ಬಚ್ಚಿಟ್ಟು ಮಗಳಿಗೆ ಅಂತ ತರ್ತಾರೆ. ತಾಯಿ ಮಕ್ಕಳಿಗೆ, ತಂದೆ ತಾಯಿಗೆ ಮಗಳೇ ಪ್ರಪಂಚ ಆಗಿರ್ತಾಳೆ. ಇದು ಒಂದು ಗ್ಯಾಪ್ ಆದ ತಕ್ಷಣ 18 ವರ್ಷ 20 ವರ್ಷ ಆದಮೇಲೆ ನಮ್ಮನ್ನು ಮದುವೆ ಮಾಡಿ ಒಬ್ಬರ ಕೈಗೆ ಕೊಡ್ತಾರೆ. ಅಲ್ಲಿ ನೋಡಿ ನಮ್ಮ ಜೀವನ ಸುಖಮರವಾಗಿರುತ್ತೋ ಕಷ್ಟಕರವಾಗಿರುತ್ತಂದು. ಯಾಕಂದರೆ ಫಸ್ಟು ಸ್ಟಾರ್ಟಿಂಗ್ ಬರುವಾಗ ಎಲ್ಲ ಗಂಡು ಮಕ್ಕಳು ಚೆನ್ನಾಗೇ ಇರ್ತಾರೆ. ಅದಾದ ನಂತರ ಮದುವೆ ಆದ ಒಂದು ವರ್ಷ ಎಲ್ಲ ಚೆನ್ನಾಗಿರುತ್ತೆ. ಮದುವೆ ಮಾಡ್ಕೊಂಡಂಥ ಬಂದಂಥ ಗಂಡ ನಮ್ಮ ಹಣೆ ಬರನ ಬರೀತಾನೆ. ಯಾಕಂದರೆ ಹುಟ್ಟಿದಾಗ ನಮ್ಮ ಹಣೆ ಬರನ ಊಟಕ್ಕಿಂತ ಮುಂಚೆ ಬ್ರಹ್ಮ ಬರ್ದು ಕಳಿಸಿರ್ತಾನೆ. ಅದಾದಮೇಲೆ ನಮ್ಮ ಒಂದು ಒಳ್ಳೇದು ಕೆಟ್ಟದ್ದು ನಮ್ಮ ತಂದೆ ತಾಯಿ ಬರೆದಿರ್ತಾರೆ. 18 ವರ್ಷ 20 ವರ್ಷ ಆದಮೇಲೆ ನಮ್ಮ ಗಂಡ ಬರೀತಾರೆ. ಆಯಿತಾ, ನಮ್ಮ ಮನೆನ ನಾವು ಸುಖವಾಗಿ ಬೇಕೋ ಇಲ್ಲ ಕಷ್ಟದ ಜೀವನನೋ ಅದನ್ನೆಲ್ಲ ಬರಿಬೇಕಾಗಿರೋದು ಗಂಡ ಆದಂಥ ವ್ಯಕ್ತಿ. ಒಳ್ಳೆ ಗಂಡ ಸಿಕ್ಕಿದ್ರೆ ಹೆಣ್ಣು ಮಕ್ಕಳ ಜೀವನ ಬಂಗಾರ ಆಗಿರುತ್ತೆ. ಅದೇ ಮದುವೆ ಆದ ಒಂದು ಸ್ವಲ್ಪ ದಿನಕ್ಕೆ ಸ್ವಲ್ಪ ಟೈಮ್ ಆದ ತಕ್ಷಣ ಇನ್ನೂ ಬರೀತಾರೆ ಗಂಡ. ಆ ಒಳ್ಳೆತನ ಒಳ್ಳೇದು ಕೆಟ್ಟದು ಯಾವುದು ಗೊತ್ತಿರಲ್ಲ. ಇಲ್ಲಿ ಹೆಣ್ಮಕ್ಳದ್ದು ತಪ್ಪಿರುತ್ತೆ, ತಪ್ಪಿಲ್ಲ ಅಂತಲ್ಲ. ಯಾಕಂದರೆ ಒಂದು ಮನೆ ನಂದ ಗೋಕುಲ ಆಗಬೇಕು ಅಂದರೆ ಹೆಣ್ಣೇ ಕಾರಣ. ಅಲ್ಲಿ ಹೆಣ್ಣು ಒಂದು ಹೆಣ್ಣೆ ಆ ಮನೆನ ಸರ್ವನಾಶನೂ ಮಾಡ್ಬೋದು, ಒಂದು ಮನೆನ ಬೆಳಗ್ಲೂಬೋದು. ಎಲ್ಲ ಇರೋದು ಹೆಣ್ಣು ಕೈಲಿ. ಹಾಗಾಗಿ ಗಂಡನ ಪಾತ್ರ ಇಲ್ಲಿ ಮೇಯ್ನ್ ಬರೋದೇ ಗಂಡನ ಪಾತ್ರ ಕೊಡ್ತಾರೆ. ಯಾಕಂದರೆ ಆ ಅದೃಷ್ಟ ಬರೀತಾನಂತೆ. ಕೆಲವು ಹೆಣ್ಮಕ್ಳಿಗೆ ಒಳ್ಳೆ ಗಂಡ ಸಿಗ್ತಾರೆ, ಚಿನ್ನದಂಥ ಗಂಡ, ಏನು ಕೋಟಿ ಕೊಟ್ಟರು ಸಿಗಲ್ಲೇನೋ ಅಂಥ ಗಂಡ ಸಿಕ್ಕಿರ್ತಾರೆ.
ಇನ್ನೊಂದು ಕಡೆ ಪಾಪ ಒಂದೊಂದು ಅವನ ಮನೆ ಪರಿಸ್ಥಿತಿ ಒತ್ತಡ, ಯಾಕಂದರೆ ಅವನಿಗೆ ಆದಂಥ ಒಂದು ತಂದೆ ತಾಯಿ ಇರ್ತಾರೆ, ಅಕ್ಕ ತಂಗಿರಿರ್ತಾರೆ. ಒಂದು ಅವನಂದರೆ ಬೇಕು ಅಂತ ಅವನು ಕೆಟ್ಟವನಾಗಲ್ಲ, ಅವನು ಪರಿಸರಕ್ಕೆ ಒತ್ತಡಕ್ಕೆ ಬಿದ್ದು ಕೆಟ್ಟವನಾಗಿರ್ತಾರೆ ಆ ಮನುಷ್ಯ. ಯಾಕಂದರೆ ಪರಿಸರ ಮನೆ ಒಂದು ಹೆಣ್ಣು ಅಕ್ಕ ತಂಗಿಯರ ಮದುವೆ ಮಾಡಬೇಕು, ಸಾಲ ಸೋಲ, ಆಗ ಬಂದವಳನ್ನ ನೋಡ್ಕೊಳ್ಳೋಕ್ಕೆ ಆಗಲ್ಲ ಅವ್ನ ಕೈಲಿ. ಯಾಕಂದರೆ ಅವನಿಗೆ ಸಾಲದ ಹೊರೆ ಇರುತ್ತೆ, ತಂದೆ ತಾಯಿ ಒಂದು ಜವಾಬ್ದಾರಿ ಇರುತ್ತೆ, ಅಣ್ಣ ತಮ್ಮಂದಿರು ಓದಿಸೋವಂಥ ಜವಾಬ್ದಾರಿ ಇರುತ್ತೆ, ಅಣ್ಣ ತಮ್ಮಂದಿರನ್ನ ಓದಿಸೋವಂಥ ಜವಾಬ್ದಾರಿ ಇರುತ್ತದೆ, ಇದೆಲ್ಲ ಅವನಿಗೆ ಇರುತ್ತೆ. ಹಾಗಾಗಿ ಅವನು ಬಂದಾಗ ಹೆಂಡ್ತಿನ ಚೆನ್ನಾಗಿ ನೋಡ್ಕೊಳ್ಳೋಕ್ಕೆ ಅವ್ನ ಕೈಲಿ ಆಗಲ್ಲ. ಆವಾಗ ಒಂದೊಂದು ಹೆಣ್ಮಕ್ಳು ಇಷ್ಟೇನಾ ನಮ್ಮ ಜೀವನ ಅಂತ ಗಂಡನ ಬಿಟ್ಟೋಗಿರೋ ಹೆಣ್ಮಕ್ಳು ಎಷ್ಟೋ ಜನ ಇದ್ದಾರೆ. ಹಾಗಾಗಿ ಇನ್ನೊಂದು ಕಡೆ ಅಂದರೆ ಒಳ್ಳೆ ಗಂಡ ಸಿಕ್ಕಿದ್ರೆ ಒಳ್ಳೆ ಹೆಂಡ್ತಿ ಸಿಗಲ್ಲ, ಒಳ್ಳೆ ಹೆಂಡ್ತಿ ಸಿಕ್ಕರೆ ಒಳ್ಳೆ ಗಂಡ ಸಿಗಲ್ಲ. ಎಲ್ಲ ದೇವರು ಎಲ್ಲನೂ ಒಳ್ಳೆ ಥರ ಬರ್ದು ಕಳಿಸಲ್ಲ. ಯಾಕಂದರೆ ಒಂದು ಉತ್ತರ ಒಂದು ದಕ್ಷಿಣ ಅಂತ ಕೊಟ್ಟೇ ಕೊಟ್ಟಿರ್ತಾನೆ. ಎಲ್ಲೋ 100ಕ್ಕೆ ಒಂದು 20-30 ಜನ ಒಂದು ಒಳ್ಳೆ ಜೋಡಿ ಅಂತಲೇ ಬರ್ಬೋದು. ಯಾಕಂದರೆ ಗಂಡನ ಹೆಂಡ್ತಿ ಅರ್ಥ ಮಾಡ್ಕೊಂಡು, ಹೆಂಡ್ತಿನ ಗಂಡ ಅರ್ಥ ಮಾಡಿಕೊಂಡು ಒಂದು ಯಶಸ್ಸಿನ ದಾರೀಲಿ ಅವ್ರ ಮನೆ ಸಂಸಾರನ, ಒಂದು ತಂದೆ ತಾಯಿನ ನೋಡಿಕೊಂಡು, ಅತ್ತೆ ಮಾವನ ನೋಡಿಕೊಂಡು, ಮಕ್ಕಳನ್ನ ನೋಡಿಕೊಂಡು, ಅಕ್ಕ ತಂಗಿನ ನೋಡಿಕೊಂಡು ಅದನ್ನು ಎಲ್ಲ 100ಕ್ಕೆ ಒಂದು 20 ಜೋಡಿ ಇರ್ಬೋದು ಫ್ರೆಂಡ್ಸ್, ಒಬ್ರಿಗೊಬ್ರು ಅರ್ಥ ಮಾಡ್ಕೊಳ್ಳೋವಂಥ ಬದುಕುವಂಥದ್ದು. ಇಲ್ಲಾಂದರೆ ಪ್ರತಿಯೊಬ್ಬರ ಮನೇಲಿ ಗಂಡ ಸರಿ ಇದ್ದರೆ ಹೆಂಡ್ತಿ ಇರಲ್ಲ, ಹೆಂಡ್ತಿ ಇದ್ದರೆ ಗಂಡ ಇರಲ್ಲ. ಉತ್ತರ ದಕ್ಷಿಣ ಇದ್ದೇ ಇರ್ತಾರೆ. ಒಂದೊಂದು ಮನೇಲಿ ಒಂದೊಂದು ಥರ ಇದ್ದೇ ಇರುತ್ತೆ. ಯಾಕಂದರೆ ದೇವರು ಬ್ರಹ್ಮ ಎಲ್ಲನೂ ಅಚ್ಚುಕಟ್ಟಾಗಂತೂ ಖಂಡಿತ ಬರೆದು ಕಳಿಸಿರೋಕೆ ಚಾನ್ಸ್ ಇಲ್ಲ. ಯಾಕಂದರೆ ಎಲ್ಲರ ಮನೇಲೂ ಅಷ್ಟೇ, ನಮ್ಮ ಮನೇಲೂ ಅಷ್ಟೇ, ನಾವು ಒಂದೊಂದು ಥರ ಒಂದೊಂದು ಜೀವನ. ಯಾಕಂದರೆ ನಾವು ಅಂದ್ಕೊಂಡಿದ್ದು ಅವ್ರಿಗಾಗಲ್ಲ, ಅವ್ರು ಅಂದ್ಕೊಂಡಿದ್ದು ನಮಗಾಗಲ್ಲ, ಈ ಥರ ಇರುತ್ತೆ. ಹಾಗಾಗಿ ನಮ್ಮ ಜೀವನಗಳನ್ನ ರೂಪಿಸ್ಬೇಕಾದಂಥ ವ್ಯಕ್ತಿನೇ ಗಂಡ. ಯಾಕಂದರೆ ಮದುವೆ ಆದ ನಂತರ ನಮ್ಮನ್ನ ಕೆಟ್ಟದ್ದು ಒಳ್ಳೆಯದು ಪ್ರತಿಯೊಂದೂ, ಅವ್ನು ಕೆಟ್ಟದ್ದು ಕೊಟ್ರೂ ಅವನೇ ಬರಿಬೇಕು, ಒಳ್ಳೇದು ಕೊಟ್ರೂ ಗಂಡನೇ ಬರಿಬೇಕು ಅಲ್ವಾ? ಆದರೆ ಇಲ್ಲಿ ಒಬ್ರಿಗೊಬ್ರು ಅರ್ಥ ಮಾಡಿಕೊಂಡು ಹೊಂದ್ಕೊಂಡೋದ್ರೆ ಆ ಬದುಕು ತುಂಬಾ ಚೆನ್ನಾಗಿರುತ್ತೆ, ಒಳ್ಳೆ ರೀತಿಯಲ್ಲೇ ಗಂಡ ಬರೀತಾನೆ ಅಲ್ವಾ? ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್, ಒಂದು ಕಮೆಂಟ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಏನಾದ್ರು ತಪ್ಪಿದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಹಾಕಿ, ನಾನು ತಿದ್ಕೋತೀನಿ ಫ್ರೆಂಡ್ಸ್. ಹಾಗೆಯೇ ಒಬ್ರಿಗೊಬ್ರು ಅರ್ಥ ಮಾಡಿಕೊಂಡು ಗಂಡ ತಪ್ಪು ದಾರೀಲಿ ಹೋಗ್ತಾಯಿದ್ರನ್ನ ಸರಿ ಮಾಡಿಕೊಂಡು ಅವನ್ನ ಒಂದು ದಾರಿಗೆ ತಂದ್ಕೊಂಡು ಹೆಣ್ಣೇ ಆಗಿರ್ತಾಳೆ, ಹೆಣ್ಣು ಕೈಲೇ ಇರೋದು ಎಲ್ಲನೂ. ಆದರೆ ಇಲ್ಲಿ ಒಂದು ಏನಪ್ಪ ಅಂದರೆ ಯಾವುದೋ ಮನೆಯಿಂದ ಬೆಳೆದಿರ್ತೀವಿ, ಎಲ್ಲೋ ಬಂದು ನಾವು ಒಬ್ರ ಕೈ ಹಿಡಿತೀವಿ, ಅವರು ನಮ್ಮ ಅದೃಷ್ಟನ ಯಾವ ಥರ ನಮ್ಮ ಕೈ ಹಿಡಿದು ನಮ್ಮನ್ನ ಯಾವ ಥರ ಮನೇಲಿ ಲಕ್ಷ್ಮಿಯಾಗಿ ನೋಡ್ಕೋತಾರೋ ಇಲ್ಲ ಕೆಲಸದ ಆಕೆ ಥರ ನೋಡ್ಕೋತಾರೋ ಎಲ್ಲ ಅವ್ರ ಕೈಗೆ ಸೇರುತ್ತೆ. ನಿಜ ಅಲ್ವಾ ಫ್ರೆಂಡ್ಸ್? ಯಾಕಂದರೆ ಎಲ್ಲ ಗಂಡನ ಕೈಲಿರುತ್ತೆ. ಅವಳನ್ನ ಹೇಗೆ ಬೇಕಾದ್ರೂ ನೋಡ್ಕೋಬೋದು, ರಾಣಿ ಥರನಾರು ನೋಡ್ಕೋಬೋದು, ಕೆಲಸದ ಆಕೆ ಥರನಾರು ನೋಡ್ಕೋಬೋದು. ನಿಜ ಅಲ್ವಾ ಫ್ರೆಂಡ್ಸ್? ಇವು ಇಷ್ಟ ಇದ್ದರೆ ಪ್ಲೀಸ್ ಲೈಕು, ಕಮೆಂಟು, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ವಾಚ್ ಮಾಡಿ.